Hello busy people, welcome to Content Canvas. ನಾವಿವತ್ತು ನಮ್ಮ ಸೌತ್ ಇಂಡಿಯನ್ ಫೇವ್ರೆಟ್ ಡಿಶ್ ಆಗಿರುವಂಥ bisibelebath ಮಾಡೋದು ಹೇಗೆ ಅಂತ ನೋಡೋಣ. ಅಡುಗೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಾನು ಒಂದು ಮೀಡಿಯಮ್ ಸೈಜ್ ಆಲೂಗೆಡ್ಡೆನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಒಣಗಿರೋ ಬಟಾಣಿ ಒಂದು ಅರ್ಧ ಕಪ್ಪು, ಮುಕ್ಕಾಲು ಕಪ್ ಆಗೋಷ್ಟು ಬೀನ್ಸು, ಒಂದು ಕಪ್ ಕ್ಯಾರೆಟು ಮತ್ತು ಒಂದು ಅರ್ಧ ಕಪ್ಪಷ್ಟು ನವಿಲು ಕೋಸು ತೊಗೊಂಡಿದ್ದೀನಿ. ಸೊ ಇವಾಗ ಪ್ರೆಷರ್ ಕುಕ್ಕರಲ್ಲಿ ಒಂದು ಲೋಟ ಅಕ್ಕಿಗೆ ಒಂದು ಲೋಟ ಬೇಳೆ ಹಾಕಿ, I mean one ಇಷ್ಟು ಒನ್ ರೇಷಿಯೋದಲ್ಲಿ ಅಕ್ಕಿ ಮತ್ತು ಬೇಳೆ ಹಾಕಿ, ನಾನು ಮುಕ್ಕಾಲು ಲೋಟ ಅಕ್ಕಿಗೆ ಮುಕ್ಕಾಲು ಲೋಟ ದಾಲ್ ತೊಗೊಂಡಿದ್ದೀನಿ. ನಿಮಗೆ ಇಷ್ಟಕ್ಕೇ ಒಂದು ಐದರಿಂದ ಆರು ಜನ ಬೆಳಗ್ಗೆ ತಿಂಡಿಗಾಗುತ್ತೆ. ಸೊ ತೊಗರಿಬೇಳೆ ಮತ್ತು ಅಕ್ಕಿ ಎರಡನ್ನೂ ತೊಳ್ಕೊಂಡು ತೊಗೊಂಡಿರೋ ಎಲ್ಲ ತರಕಾರಿಗಳನ್ನು ಪ್ರೆಷರ್ ಕುಕ್ಕರ್ಗೆ ಹಾಕಿ, ನೀವು ಹಸಿ ಬಟಾಣಿ ಕೂಡ ತೊಗೋಬೋದು, ಒಣಗಿರೋ ಬಟಾಣಿ ಕೂಡ ತೊಗೋಬೋದು. ಈಗ ಒಂದು ಲೋಟ ಅಷ್ಟು ಅಕ್ಕಿ ತೊಗೊಂಡಿದ್ರೆ ಅದಕ್ಕೆ ಒಂದು ನಾಲ್ಕು ಗ್ಲಾಸಷ್ಟು ನೀರನ್ನ ಹಾಕಿ, ನೀರು ಇವಾಗಲೇ ಒಂದು ನಾಲ್ಕು ಗ್ಲಾಸಷ್ಟು ಹಾಕಿದರೆ ನಾವು ವಿಷಲ್ ಬರ್ಸಿದ ಮೇಲೆ ಅದು ತುಂಬ ಗಟ್ಟಿ ಇಲ್ಲ ತೆಳು ಆಗಲ್ಲ. ಯಾಕಂದರೆ ತೊಗರಿಬೇಳೆ ಸ್ವಲ್ಪ ಥಿಕ್ನೆಸ್ ಕೊಡೋದ್ರಿಂದ. ಇದಕ್ಕೊಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ, ಒಂದು ಸ್ಪೂನಷ್ಟು ಉಪ್ಪು ಹಾಕ್ಬಿಟ್ಟು, ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಕ್ಲೋ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು ವಿಷಲ್ ಬರ್ಸಿದ್ರೆ ಸಾಕು. ಯಾಕಂದರೆ ಎರಡು ವಿಷಲೆಲ್ಲ ಬರ್ಸ್ಬಿಟ್ರೆ ಅಕ್ಕಿ ತುಂಬ ಬೆಂದು ನಮಗೆ ಅಕ್ಕಿ ಗ್ರೈನ್ ಸಿಗಲ್ಲ. ಸೊ ಇವಾಗ ಅಲ್ಲಿ ವಿಷಲ್ ಬರೋದ್ರೊಳಗಡೆ ಒಗ್ಗರಣೆಗೆ ಐದರಿಂದ ಆರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ಮೇಲೆ ಕಡಲೆ ಬೀಜ ಹಾಕ್ಬಿಟ್ಟು ಹುರ್ಕೊಳ್ಳಿ. ನಿಮಗೆ ಕಡಲೆ ಬೀಜ ತುಂಬ ಮೆತ್ತಗಿರಬಾರ್ದು, ಸ್ವಲ್ಪ ಗರಂ ಗರಂ ಇರಬೇಕಂತ ಅಂದರೆ ಸಪ್ರೇಟಾಗಿ ಹುರ್ಕೊಂಡು ಅದನ್ನು ಅದಾದಮೇಲೆ ನೀವು ಬಿಸಿಬೇಳೆಬಾತಿಗೆ ಆ್ಯಡ್ ಮಾಡ್ಬೋದು. ಇದಕ್ಕೊಂದು ಎರಡು ಈರುಳ್ಳಿ, ಒಂದು ಕ್ಯಾಪ್ಸಿಕಮ್ ಮತ್ತು ಒಂದು ಮೂರಿಂದ ನಾಲ್ಕು ಒಣಮೆಣ್ಸಿನ್ಕಾಯಿ ಹಾಕಿ, ಕ್ಯಾಪ್ಸಿಕಮ್ನ ಈರುಳ್ಳಿ ಜೊತೆನೇ ಹಾಕಿ ಅದು ಕೂಡ ಚೆನ್ನಾಗಿ ಸಾಫ್ಟ್ ಆಗಬೇಕು. ಸೊ ಇದಕ್ಕೆ ಅರಿಶಿನ ಪುಡಿ ಹಾಕಿ ಈರುಳ್ಳಿ ಬೇಯೋದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಎಲ್ಲದನ್ನು ಚೆನ್ನಾಗಿ ಬೇಯಿಸಿ, ಈರುಳ್ಳಿ ಕ್ಯಾಪ್ಸಿಕಮ್ ಚೆನ್ನಾಗಿ ಬೆಂದ ಮೇಲೆ ನಿಮಗೆ ಹುಣಸೆಹಣ್ಣಿನ ಹುಳಿನ ಬಿಡೋ ಅಂಥವ್ರಾದರೆ ಒಂದು ಟೊಮೆಟೊ ಹಾಕಿ. ಇನ್ ಕೇಸ್ ಹುಣಸೆಹಣ್ಣಿನ ಹುಳಿ ಪ್ರಿಫರ್ ಮಾಡಲ್ಲ ಅಂದರೆ ಈಗಲೇ ಎರಡು ಮೀಡಿಯಮ್ ಸೈಜ್ ಟೊಮೆಟೊ ಹಾಕಿ, ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಇದಿಷ್ಟನ್ನು ಚೆನ್ನಾಗಿ ಎಣ್ಣೆಲಿ ಹುರ್ಕೊಳ್ಳಿ. ಇದೆಲ್ಲದನ್ನು ಚೆನ್ನಾಗಿ ಬೆಂದಮೇಲೆ ಒಂದು ಎರಡು ಸ್ಪೂನ್ ಆಗುವಷ್ಟು ನಾನು bisibelebath powder ಹಾಕ್ತಿದ್ದೀನಿ. ಕೆಲವರು ಇದು ಇದರಿಂದ ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋರಾದರೆ ಇನ್ನೂ ಸ್ವಲ್ಪ ನೋಡ್ಕೊಂಡು ಕಮ್ಮಿ ಹಾಕಿ, ಖಾರ ನೋಡಿಕೊಂಡು ಖಾರ ಪುಡಿ ಹಾಕಿ. ನಾನು ಒಂದು ಸ್ಪೂನಷ್ಟು ಹಾಕ್ತಿದ್ದೀನಿ. ಸೊ ಉಪ್ಪನ್ನು ಈರುಳ್ಳಿ ಬೇಯೋದಕ್ಕೆ ಮತ್ತು ಕುಕ್ಕರ್ಗೆ ಹಾಕಿರೋದ್ರಿಂದ ಉಪ್ಪನ್ನ ನೋಡ್ಕೊಬಿಟ್ಟು ಹಾಕಿ. ಇದಿಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಇದನ್ನು ಕುದಿಸಿದ್ರೆ ಸಾಕು. ಯಾಕಂದರೆ bisibelebath powder already packed ಆಗಿರೋದ್ರಿಂದ ಅದನ್ನು ತುಂಬ ಹೊತ್ತು ಎಣ್ಣೆಯಲ್ಲಿ ಉರಿಸ್ಬೇಕಂತ ಏನಿಲ್ಲ. ಇದೊಂದು ಎರಡು ನಿಮಿಷ ಬೆಂದ ಮೇಲೆ ಅಷ್ಟರೊಳಗಡೆ ಇಲ್ಲಿ ಲಿಡ್ನ ಓಪನ್ ಮಾಡೋಣ. ಸೊ ನಾನು ಆಗಲೇ ಹೇಳ್ದಂಗೆ ನೀರನ್ನು ಒಂದು ನಾಲ್ಕು ಗ್ಲಾಸಷ್ಟು ಹಾಕಿದರೆ ನಿಮಗೆ ತುಂಬ ಗಟ್ಟಿ ಇರಲ್ಲ ಬೇಯಿಸ್ಕೊಂಡಿರೋ ತರಕಾರಿಗಳೆಲ್ಲ. ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಒಂದು ವಿಷಲ್ ಬರ್ಸಿದ್ರೆ ನಮ್ಗೆ ಅಕ್ಕಿ ಗ್ರೈನ್ಸ್ ಹಾಗೆ ಸಿಗುತ್ತೆ. ಸೊ ಇದನ್ನು ಇವಾಗ ಗ್ಯಾಸ್ ಆನ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಪ್ರಿಪೇರ್ ಮಾಡ್ಕೊಂಡಿರೋ ಎಲ್ಲ ಮಸಾಲಾನು ಇದಕ್ಕೆ ಹಾಕೊಳ್ಳಿ. ಈಗ ಇದಿಷ್ಟು ಮಾಡುವಾಗ ಆದಷ್ಟು ನೀವು ಸಿಮ್ಮಲ್ಲೇ ಇರಲಿ.
ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಮ್ಗೆ ಆ್ಯಕ್ಚುಲಿ ನಮ್ಮ bisibelebath ಮಾಡಿದ್ದು ನಮ್ಮ ಮೈಸೂರು ಮಹಾರಾಜರು ಕಾಲದಲ್ಲಂತೆ. ಮುಂಚೆ ಇದನ್ನು ತುಂಬ ಹೆಲ್ದಿ ಫುಡ್ಡಾಗಿ ಯೂಸ್ ಮಾಡ್ತಿದ್ರಂತೆ. ಅಕ್ಕಿ, ಬೇಳೆ ಮತ್ತು ಸ್ವಲ್ಪ ಗಾರ್ಲಿಕ್ಕು, ಸ್ವಲ್ಪ ಉಪ್ಪು ಹಾಕಿ ಮಾಡ್ತಿದ್ದಿದ್ದು ಅಡುಗೆಗೆ ಮುಂಚೆ bisibelebath ಅಂತ ಹೇಳ್ತಿದ್ರಂತೆ. ಇದಕ್ಕೆ ಸ್ವಲ್ಪ ಏನು ಕಟ್ ಚಿಕ್ಕದಾಗಿ ಕಟ್ ಮಾಡಿರೋ ಅಂಥ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನೀವು ಉಪ್ಪನ್ನ ಉಪ್ಪನ್ನ ನೋಡಿಕೊಂಡು ಟೇಸ್ಟಿಗೆ ಹೆಚ್ಚು ಕಮ್ಮಿ ಇದ್ದರೆ ಹಾಕಿ. ಮತ್ತು ತುಪ್ಪನೂ ಅಷ್ಟೇ, ತುಪ್ಪ ಹಾಕೋದ್ರಿಂದ ನಿಮಗೆ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಮತ್ತು ಉಪ್ಪು ಇಲ್ಲ ಖಾರ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ತುಪ್ಪ ಬ್ಯಾಲೆನ್ಸ್ ಮಾಡುತ್ತೆ. ಇದಿಷ್ಟನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಸಿಮ್ಮಲ್ಲಿ ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಮಸಾಲೆ ಎಲ್ಲ ಮಿಕ್ಸ್ ಆಗೋ ಥರ ಬಿಟ್ಟರೆ ಸಾಕು. ರುಚಿ ರುಚಿಯಾಗಿರೋ bisibelebath ರೆಡಿ ಆಗುತ್ತೆ. ಇದು ಎಲ್ರಿಗೂ ಇಷ್ಟ ಆಗುತ್ತೆ, ಇದು ಯಾರು ತಾನೇ ಇಷ್ಟಪಡಲ್ಲ. ಸೊ ಈ ಡಿಶ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you so much for watching our video.